Welcome Tilikannada 10ನೇ ತರಗತಿ 13ನೇ ಪದ್ಯ ವಚನಗಳು part 2 question answer. ಅಭ್ಯಾಸ. ಫಸ್ಟ್ ಮೇನ್ ಪದಗಳ ಅರ್ಥ. ಅಗಲು ಅಂದ್ರೆ ಊಟದ ತಟ್ಟೆ, ಅನ್ನಕ್ಕ ಅಂದ್ರೆ ತನಕ, ಬಾನ ಅಂದ್ರೆ ಅನ್ನ, ಹಯನು ಅಂದ್ರೆ ಹಾಲು, ಹಾಲಿಗೆ ಸಂಬಂಧಿಸಿದ್ದು. ಎರಡನೇ ಮೇನ್ ಪ್ರಶ್ನೆಗಳು. ಅ ಪಟ್ಟಿಯನ್ನು ಬ ಪಟ್ಟಿಯೊಂದಿಗೆ ಸರಿಯಾಗಿ ಹೊಂದಿಸಿ ಬರೆಯಿರಿ. ಅ ಪಟ್ಟಿ, ಬ ಪಟ್ಟಿ. ಬಸವಣ್ಣ ಕೂಡಲ ಸಂಗಮ ದೇವ, ಇದು ಅವರ ಕಾವ್ಯನಾಮ. ಸಿದ್ದರಾಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಸಿದ್ದರಾಮ ಅವರದು ಕಾವ್ಯನಾಮ. ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನ ಕಾವ್ಯನಾಮ. ಆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯಗಳಲ್ಲಿ ಉತ್ತರಿಸಿರಿ. 1. ಬಸವಣ್ಣನವರು ಜನರ ಯಾವ ಧಾರ್ಮಿಕ ನಂಬಿಕೆಗಳನ್ನು ಖಂಡಿಸಿದ್ದಾರೆ? ನೀರನ್ನು ಕಂಡೊಡನೆ ಪಾಪಹರ ಪುಣ್ಯಕರವೆಂದು ಸ್ನಾನ ಮಾಡುವ, ಮರಗಳಿಗೆ ಪ್ರದಕ್ಷಿಣೆ ಬರುವ ಜನರ ಧಾರ್ಮಿಕ ನಂಬಿಕೆಗಳನ್ನು ಬಸವಣ್ಣನವರು ಖಂಡಿಸಿದ್ದಾರೆ. ಎರಡನೇದು, ವೇಷ ಮತ್ತು ಆಚರಣೆಗಳ ನಡುವಿನ ಸಂಬಂಧ ಹೇಗಿರಬೇಕೆಂದು ಸಿದ್ದರಾಮ ಹೇಳುತ್ತಾರೆ. ವೇಷಕ್ಕೆ ಅನುಗುಣವಾಗಿ ಆಚರಣೆಯೂ ಇರಬೇಕು ಎಂದು ಸಿದ್ದರಾಮ ಹೇಳಿದ್ದಾರೆ. ಮೂರನೇದು, ವೇದಾಂತವನ್ನು ಓದಿದವನು ಹೇಗಿರಬೇಕೆಂದು ಸಿದ್ದರಾಮ ಹೇಳುತ್ತಾರೆ. ವೇದಾಂತವನ್ನು ಓದಿದವನು ತಾನೇ ಬ್ರಹ್ಮನೆಂಬ ಜ್ಞಾನವನ್ನು ಪಡೆದಿರಬೇಕೆಂದು ಸಿದ್ದರಾಮ ಹೇಳುತ್ತಾರೆ. ನಾಲ್ಕನೇ ಪ್ರಶ್ನೆ, ಕೆರೆಗಳು ನಿಷ್ಪ್ರಯೋಜಕ ಆಗುವುದು ಯಾವಾಗ? ಕೆರೆಗಳಲ್ಲಿ ಪವಿತ್ರ ಜಲಗಳು ಉತ್ಪತ್ತಿಯಾಗದಿದ್ದರೆ ಅವು ನಿಷ್ಪ್ರಯೋಜಕವಾಗುತ್ತವೆ. ಐದನೇದು, ಧನವಿದ್ದವರಲ್ಲಿ ಇರಬೇಕಾದ ಗುಣ ಯಾವುದು? ಧನವಿದ್ದವರಲ್ಲಿ ದಯಾಗುಣವೂ ಇರಬೇಕು. ಆರನೇದು, ಅಕ್ಕ ಮಹಾದೇವಿಯು ತನ್ನ ಬದುಕು ಯಾವಾಗ ಫಲದಾಯಕ ಆಗುತ್ತದೆ ಎಂದು ಹೇಳುತ್ತಾಳೆ? ಚನ್ನಮಲ್ಲಿಕಾರ್ಜುನನ ಅರಿವು ಗಳಿಸಿದಾಗ ತನ್ನ ಬದುಕು ಫಲದಾಯಕವಾಗುವುದೆಂದು ಅಕ್ಕ ಮಹಾದೇವಿ ಹೇಳಿದ್ದಾಳೆ. ಹೆಚ್ಚುವರಿ ಪ್ರಶ್ನೆಗಳು. ಏಳನೇದು, ಯಾರು ಕೂಡಲ ಸಂಗಮನನ್ನು ಅರಿಯಲಾರರು? ಆರಿ ಹೋಗುವ ನೀರನ್ನು, ಒಣಗುವ ಮರವನ್ನು ಮೆಚ್ಚುವವರು ಕೂಡಲ ಸಂಗಮನನ್ನು ಅರಿಯಲಾರರು. ಎಂಟನೇದು, ವೇಷ ಧರಿಸಿದ ಮೇಲೆ ಹೇಗಿರಬೇಕು? ವೇಷ ಧರಿಸಿದ ಮೇಲೆ ವೇಷಕ್ಕೆ ತಕ್ಕ ಹಾಗೆ ಆಚಾರವೂ ಇರಬೇಕು. 9. ಕೆರೆಯನ್ನು ತೋಡಿದ್ದು ಯಾವಾಗ ನಿಷ್ಫಲವಾಗುತ್ತದೆ? ತೋಡಿದ ಕೆರೆಯಲ್ಲಿ ನೀರು ಬಾರದೇ ಇದ್ದಾಗ ತೋಡಿದ್ದು ನಿಷ್ಫಲವಾಗುತ್ತದೆ. 10ನೇ ಪ್ರಶ್ನೆ, ಬಸವಣ್ಣನವರ ವಚನಗಳ ಅಂಕಿತ ಯಾವುದು? ಬಸವಣ್ಣನವರ ವಚನಗಳ ಅಂಕಿತ ಕೂಡಲ ಸಂಗಮ ದೇವ ಎನ್ನುವುದಾಗಿದೆ.
ಈ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. 1. ಬಸವಣ್ಣನವರು ಜನರ ಧಾರ್ಮಿಕ ನಂಬಿಕೆಗಳನ್ನು ಏಕೆ ಖಂಡಿಸಿದ್ದಾರೆ? ಜನರು ನದಿ, ಸರೋವರಗಳನ್ನು ಕಂಡೊಡನೆ ಪುಣ್ಯ ಸಂಪಾದನೆ, ಪಾಪ ಪರಿಹಾರಕ್ಕೆಂದು ಸ್ನಾನ ಮಾಡುತ್ತಾರೆ. ಅರಳಿ, ಆಲ, ಅತ್ತಿ ಮೊದಲಾದ ಮರಗಳನ್ನು ಕಂಡಾಗ ಪ್ರದಕ್ಷಿಣೆ ಬಂದು ನಮಸ್ಕರಿಸುತ್ತಾರೆ. ನದಿ ಸರೋವರಗಳ ನೀರು ಬತ್ತಿ ಹೋಗುತ್ತದೆ, ಮರಗಳು ಒಣಗುತ್ತವೆ. ಜನರು ಅಶಾಶ್ವತವಾದವುಗಳನ್ನು ನಂಬುತ್ತಾರೆ, ಶಾಶ್ವತವಾದ ಭಗವಂತನನ್ನು ತಿಳಿಯಲು ಪ್ರಯತ್ನಿಸುವುದಿಲ್ಲವೆಂದು ಬಸವಣ್ಣನವರು ಜನರ ಧಾರ್ಮಿಕ ನಂಬಿಕೆಗಳನ್ನು ಖಂಡಿಸಿದ್ದಾರೆ. ಎರಡನೇದು, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ ಈ ಮಾತಿನ ಅರ್ಥ ವೈಶಿಷ್ಟ್ಯವೇನು? ಬಾಹ್ಯ ಸೌಂದರ್ಯಕ್ಕಿಂತ ಅಂತರಂಗದ ಸೌಂದರ್ಯವೇ ಮುಖ್ಯವಾದುದೆಂದು ಈ ಮಾತಿನ ಅರ್ಥವಾಗಿದೆ. ನೋಡಲು ತುಂಬಾ ಸುಂದರಿಯಾಗಿದ್ದರು ಮಾತಿನಲ್ಲಿ ಗಯ್ಯಾಳಿಯಾಗಿದ್ದರೆ, ಯಾರೊಬ್ಬರು ಏನನ್ನು ಕೈಯೆತ್ತಿ ಕೊಡದ ಸ್ವಭಾವದವಳಾಗಿದ್ದರೆ ಅಂಥವರನ್ನು ಯಾರೂ ಸಂಪರ್ಕಿಸಲಾರರು. ಈ ಮಾತು ಗಂಡು ಹೆಣ್ಣುಗಳಿಗಿಬ್ಬರಿಗೂ ಅನ್ವಯವಾಗುತ್ತದೆ. ರೂಪಕ್ಕಿಂತ ಗುಣವೇ ಮೇಲು. ಒಳ್ಳೆಯ ಗುಣವುಳ್ಳವರು ಸೌಂದರ್ಯವುಳ್ಳವರಿಗಿಂತ ಹೆಚ್ಚು ಜನಾನುರಾಗವನ್ನು ಗಳಿಸುತ್ತಾರೆ ಎಂದು ಮೇಲಿನ ಹೇಳಿಕೆ ಸಮರ್ಥಿಸುತ್ತದೆ. ಹೆಚ್ಚುವರಿ ಪ್ರಶ್ನೆಗಳು. ಮೂರನೇ ಪ್ರಶ್ನೆ, ಬಸವಣ್ಣನವರು ಕುರುಡು ಸಂಪ್ರದಾಯವನ್ನು ಹೇಗೆ ಲೇವಡಿ ಮಾಡಿದ್ದಾರೆ? ಜನರು ಕಂಡ ಕಂಡ ನದಿ, ಕೆರೆ, ಸಮುದ್ರಗಳಲ್ಲಿ ಪುಣ್ಯಕರ ಪಾಪ ನಿವಾರಕವೆಂಬ ನಂಬಿಕೆಯಿಂದ ಮುಳುಗಿ ಏಳುತ್ತಾರೆ. ಅಶ್ವತ್ಥ, ಆಲ, ಶಮಿ ಮೊದಲಾದ ಮರಗಳಿಗೆ ಪ್ರದಕ್ಷಿಣೆ ಹಾಕುತ್ತಾರೆ. ಜಲವು ಬತ್ತುತ್ತದೆ, ಮರಗಳು ಒಣಗುತ್ತವೆ, ಅವು ಶಾಶ್ವತವಲ್ಲ. ಶಾಶ್ವತವಾದ ದೇವರನ್ನು ಅರಿಯದೆ ಅಶಾಶ್ವತವಾದವುಗಳಿಗೆ ಶರಣು ಹೋಗುವ ಜನರ ಆಚಾರವನ್ನು ಬಸವಣ್ಣನವರು ಲೇವಡಿ ಮಾಡಿದ್ದಾರೆ. ನಾಲ್ಕನೇದು, ಚನ್ನಮಲ್ಲಿಕಾರ್ಜುನನ ಜ್ಞಾನವಿಲ್ಲದೆ ತನಗೆ ಫಲವಿಲ್ಲವೆಂದು ಅಕ್ಕ ಏಕೆ ಹೇಳುತ್ತಾರೆ? ಅಥವಾ ದೇವರ ಬಗೆಗಿನ ಜ್ಞಾನವಿಲ್ಲದೆ ಫಲವಿಲ್ಲವೆಂದು ತಿಳಿಸಲು ಅಕ್ಕ ಮಹಾದೇವಿ ನೀಡಿರುವ ನಿದರ್ಶನಗಳಾವವು? ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನನೇ ತನ್ನ ದೈವ ಪತಿ ಎಂದು ಭಾವಿಸಿದಳು. ಅವನನ್ನು ಕಾಣಲು ಸೇರಲು ಸದಾ ಪರಿತಪಿಸಿದವಳು, ಅಲೆದಾಡಿದವಳು. ನೆರಳು ನೀಡದ ಮರ, ದಯೆಯಿಲ್ಲದವರ ಧನ, ಹಾಲು ಕೊಡದ ಹಸು, ಅನ್ನವಿಲ್ಲದ ಊಟದ ಬಟ್ಟಲುಗಳ ಹಾಗೆ ಚನ್ನಮಲ್ಲಿಕಾರ್ಜುನನ ಅರಿವು ಪಡೆಯದ ಸ್ಥಿತಿ ತನ್ನದೆಂದು ಆಕೆ ಹೇಳಿಕೊಳ್ಳುತ್ತಾಳೆ. ಐದನೇದು, ಮರ, ಧನ, ಹಸು ಮತ್ತು ರೂಪ ಇವುಗಳ ಇರುವಿಕೆ ಸಾರ್ಥಕವಾಗುವುದು ಯಾವಾಗ ಎಂದು ಅಕ್ಕ ಮಹಾದೇವಿ ತಿಳಿಸಿದ್ದಾರೆ. ಮರವು ನೆರಳನ್ನು ನೀಡಬೇಕು, ಹಣವುಳ್ಳವರಲ್ಲಿ ದಯೆ ಇರಬೇಕು, ಹಸುವು ಹಾಲನ್ನು ಕೊಡಬೇಕು, ರೂಪವಂತರಲ್ಲಿ ಸದ್ಗುಣಗಳಿರಬೇಕು. ಹಾಗಿದ್ದಾಗ ಮಾತ್ರ ಅವುಗಳ ಇರುವಿಕೆ ಸಾರ್ಥಕವಾಗುತ್ತದೆ ಎಂದು ಅಕ್ಕ ಮಹಾದೇವಿ ತಿಳಿಸಿದ್ದಾರೆ.
ಈ ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. 1. ಬಸವಣ್ಣನವರು ಜನರ ಮೌಢ್ಯತೆಯನ್ನು ಯಾವ ರೀತಿ ಖಂಡಿಸಿದ್ದಾರೆ? ಜನರು ನದಿಗಳು, ಸರೋವರಗಳು, ಕೆರೆಗಳು ಮುಂತಾದವನ್ನು ಕಂಡೊಡನೆ ಸ್ನಾನ ಮಾಡುತ್ತಾರೆ. ಹಾಗೆ ಮಾಡುವುದು ಪುಣ್ಯಕರ, ಪಾಪಹರವೆಂಬ ನಂಬಿಕೆ ಅವರಲ್ಲಿದೆ. ಬಸವಣ್ಣನವರು ಇದನ್ನು ಜನರ ಮೌಢ್ಯವೆನ್ನುತ್ತಾರೆ. ನದಿ, ಸರೋವರ, ಕೆರೆ ಮೊದಲಾದ ಜಲಾಶಯಗಳ ನೀರು ಬತ್ತಿ ಒಣಗಿ ಹೋಗುತ್ತದೆ, ಕಾಣದಂತಾಗುತ್ತದೆ. ಶಾಶ್ವತವಾಗಿರದ ಅವಕ್ಕೆ ಪುಣ್ಯವನ್ನು ಕೊಡುವ, ಪಾಪವನ್ನು ನಿವಾರಿಸುವ ಶಕ್ತಿ ಎಲ್ಲಿಂದ ಬಂದೀತು? ಅದನ್ನು ಅರಿಯದೆ ಜನರು ಅಜ್ಞಾನಿಗಳಂತೆ ನಡೆದುಕೊಳ್ಳುತ್ತಾರೆ ಎಂದು ಬಸವಣ್ಣನವರು ಹೇಳಿದ್ದಾರೆ. ಹಾಗೆಯೇ ಅರಳಿ, ಆಲ, ಅತ್ತಿ, ಬೇವು, ನೆಲ್ಲಿ ಮೊದಲಾದವು ಪವಿತ್ರ ವೃಕ್ಷಗಳೆಂದು ಭಾವಿಸಿ ಪ್ರದಕ್ಷಿಣೆ ಬರುತ್ತಾರೆ, ಅನುಗ್ರಹಿಸುವಂತೆ ಪ್ರಾರ್ಥಿಸುತ್ತಾರೆ. ಈ ಮರಗಳು ಕ್ರಮೇಣ ಒಣಗಿ ಹೋಗುತ್ತವೆ, ಅವು ಸ್ಥಿರವಾದವುಗಳಲ್ಲ. ಹೀಗೆ ಅಸ್ಥಿರವಾದವುಗಳನ್ನು ಆಶ್ರಯಿಸುವವರು ಸ್ಥಿರವಾದುದನ್ನು ಹೇಗೆ ಅರಿಯಬಲ್ಲರು ಎಂದು ಬಸವಣ್ಣನವರು ಮೌಢ್ಯವನ್ನು ಖಂಡಿಸಿದ್ದಾರೆ. ಎರಡನೆಯದ್ದು, ಬಾಹ್ಯ ಹಾಗೂ ಆಂತರಿಕ ನಡವಳಿಕೆಗಳಲ್ಲಿ ಸಾಮ್ಯತೆ ಇರಬೇಕೆಂದು ಸಿದ್ದರಾಮನು ತನ್ನ ವಚನದಲ್ಲಿ ಹೇಗೆ ಪ್ರತಿಪಾದಿಸಿದ್ದಾನೆ? ಧರಿಸಿದ ವೇಷಕ್ಕೆ ಅನುಗುಣವಾಗಿ ನಡತೆಯೂ ಇರಬೇಕು. ಹಾಗಿಲ್ಲದಿದ್ದರೆ ಏನು ಫಲ? ಬರಿಯ ಬೂಟಾಟಿಕೆಯಾಗುತ್ತದೆ. ಸನ್ಯಾಸಿಯ ವೇಷ ತೊಟ್ಟು ಮಹಾಭೋಗಿಯಂತೆ ಜೀವನ ನಡೆಸುವುದು ವೇಷಕ್ಕೆ ಮಾಡುವ ಅಪಚಾರವಾಗುತ್ತದೆ. ವೇದಾಂತವನ್ನು ಅಧ್ಯಯನ ಮಾಡುವುದು ನಿಷ್ಪ್ರಯೋಜಕವೆನಿಸುತ್ತದೆ. ಹಲವು ಕೆರೆಗಳನ್ನು ತೋಡಬಹುದು. ಕೆರೆಗಳಲ್ಲಿ ಪವಿತ್ರ ಜಲ ಉತ್ಪತ್ತಿಯಾಗಬೇಕು. ಹಾಗಾದಾಗಲೇ ಕೆರೆಗಳ ನೋಡುವಿಕೆ ಸಾರ್ಥಕವೆನಿಸುತ್ತದೆ. ಪುಣ್ಯ ಜಲವಿಲ್ಲದ ಕೆರೆಗಳು ನಿಷ್ಪ್ರಯೋಜಕವಾಗುತ್ತವೆ. ಹೀಗೆ ಸಿದ್ದರಾಮನು ತನ್ನ ವಚನದಲ್ಲಿ ಬಾಹ್ಯ ಹಾಗೂ ಆಂತರಿಕ ನಡವಳಿಕೆಗಳಲ್ಲಿ ಸಾಮ್ಯತೆ ಇರಬೇಕೆಂದು ಪ್ರತಿಪಾದಿಸಿದ್ದಾರೆ. ಮೂರನೇದು, ಅಕ್ಕಮಹಾದೇವಿ ತನ್ನ ಬದುಕು ಫಲದಾಯಕವಾಗುವುದನ್ನು ಯಾವ ನಿದರ್ಶನಗಳೊಂದಿಗೆ ಸಮರ್ಥಿಸುತ್ತಾಳೆ? ನೆರಳು ನೀಡದ ಮರದಿಂದ ಏನು ಉಪಯೋಗ? ಅಂಥ ಮರವಿದ್ದರೆ ಅದು ಅನುಪಯುಕ್ತವೆನಿಸುತ್ತದೆ. ದಯೆ ಇಲ್ಲದವರ ಬಳಿ ಧನವಿದ್ದರೆ ಏನು ಪ್ರಯೋಜನ? ಧನದ ಸದ್ವಿನಿಯೋಗವಾಗಬೇಕಾದರೆ ಅಗತ್ಯವಿರುವವರಿಗೆ, ಬಡವರಿಗೆ ಅದನ್ನು ದಾನ ಮಾಡಬೇಕು. ದಯಾಗುಣವಿಲ್ಲದ ಧನಿಕನಿಗೆ ಈ ಭಾವನೆ ಬರುವುದು ಅಸಾಧ್ಯ. ಹಾಲು ಕರೆಯದ ಹಸು ಎದ್ದರೆ ಏನು ಫಲ? ಸುಮ್ಮನೆ ಅದರ ಹೊಟ್ಟೆ ಹೊರೆಯುವ ಕೆಲಸ ಮಾತ್ರ ಆಗುತ್ತದೆ. ಸೌಂದರ್ಯವಿದ್ದು ಸದ್ಗುಣಗಳಿಲ್ಲದಿದ್ದರೆ ಉಪಯೋಗವೇನು? ನೋಡಲು ತುಂಬಾ ಸುಂದರಿ, ಆದರೆ ಮಹಾ ಜಗಳಗಂಟಿ. ಹಾಗಾದರೆ ಮನೋನೆಮ್ಮದಿ ಎಲ್ಲಿಯದು? ಊಟದ ಬಟ್ಟಲು ಇದ್ದು ಅನ್ನವಿಲ್ಲದಿದ್ದರೆ ಏನು ಲಾಭ? ಬರಿಯ ಬಟ್ಟಲನ್ನೇ ತಿನ್ನಲಾಗುವುದೇ? ಹಸಿವು ಹಿಂಗುತ್ತದೆಯೇ? ಹಾಗೆಯೇ ಭಗವಂತನ ಅರಿವು ಇಲ್ಲದ ಮೇಲೆ ತಾನು ಬದುಕಿಯೂ ಫಲವಿಲ್ಲ. ಹೀಗೆ ಅಕ್ಕಮಹಾದೇವಿ ಹೇಳಿಕೊಂಡಿದ್ದಾಳೆ.
ಮರವು ನೆರಳು ನೀಡಬೇಕು, ಧನಿಕನಿಗೆ ದಯೆ ಇರಬೇಕು, ಹಸು ಕರೆಯುವಂತಿರಬೇಕು, ಸೌಂದರ್ಯದೊಡನೆ ಸದ್ಗುಣವೂ ಇರಬೇಕು, ಊಟದ ಬಟ್ಟಿಲಿನಲ್ಲಿ ಆಹಾರವಿರಬೇಕು. ಅವುಗಳಂತೆಯೇ ನನ್ನ ಬದುಕು ಸಾರ್ಥಕವಾಗಬೇಕಾದರೆ ಭಗವಂತನ ಅರಿವಾಗಬೇಕು ಎಂದು ಅಕ್ಕಮಹಾದೇವಿ ನಿದರ್ಶನಗಳೊಡನೆ ವಿವರಿಸಿದ್ದಾಳೆ. ಹೆಚ್ಚುವರಿ ಪ್ರಶ್ನೆಗಳು. ನಾಲ್ಕನೇದ್ದು, ಶರಣರ ವಚನಗಳಲ್ಲಿಯ ಸ್ವಾರಸ್ಯವನ್ನು ವಿವರಿಸಿ. ಶರಣರ ವಚನಗಳು ಸರಳವಾದ, ಪರಿಚಿತವಾದ, ಎಲ್ಲರಿಗೂ ಅರ್ಥವಾಗುವ ಆಡುನುಡಿಗಳಲ್ಲಿರುತ್ತವೆ. ತಮ್ಮ ಅನಿಸಿಕೆಗಳನ್ನು ನೇರವಾಗಿ ಅವರು ವಚನಗಳಲ್ಲಿ ಹೇಳಿದ್ದಾರೆ. ವಚನಗಳು ಅನುಭವದ ಹೇಳಿಕೆಗಳಾಗಿವೆ. ಅವನ್ನು ಹೋಲಿಕೆಗಳೊಡನೆ ವಿವರಿಸಲಾಗಿದೆ. ವಚನಗಳಲ್ಲಿ ಸಂದೇಶಗಳಿವೆ, ನೀತಿ ನಿಯಮ ತತ್ವಬೋಧನೆಗಳಿವೆ, ಜನರ ಆಡಂಬರದ ಆಚಾರ ವಿಚಾರಗಳ ಖಂಡನೆಗಳಿವೆ. ನುಡಿದಂತೆ ನಡೆಯಬೇಕು, ಫಲವಿರದ ಕರ್ಮದಿಂದ ಉಪಯೋಗವಿಲ್ಲ, ಅವುಗಳಲ್ಲಿ ತೊಡಗಬಾರದು, ಬೂಟಾಟಿಕೆ ಸಲ್ಲದು ಮುಂತಾದ ವಿಚಾರಗಳನ್ನು ತಕ್ಕ ನಿದರ್ಶನಗಳೊಡನೆ ಮನಮುಟ್ಟುವಂತೆ ನಿರೂಪಿಸಲಾಗಿದೆ. ವಿಡಂಬನೆ, ಲೇವಡಿಗಳ ಮೂಲಕ ಸ್ವಾರಸ್ಯವಾಗಿ ಜನರ ನಡೆನುಡಿಗಳ ಅಸಹಜತೆಯನ್ನು ಎತ್ತಿ ತೋರಿಸಲಾಗಿದೆ. ಹೀಗೆ ಶರಣ ವಚನಗಳು ಸರಳವಾಗಿ ದೃಷ್ಟಾಂತಗಳೊಡನೆ ಸ್ವಾರಸ್ಯಪೂರ್ಣವಾಗಿದ್ದು ಓದುಗರ ಮನಸ್ಸನ್ನು ತಿದ್ದುವಂತಿವೆ. ಐದನೇದು, ಅಕ್ಕಮಹಾದೇವಿಯ ವಚನದಲ್ಲಿಯ ವಿಚಾರಗಳು ಇಂದು ಪ್ರಸ್ತುತವೇ ವಿವರಿಸಿ. ಅಕ್ಕಮಹಾದೇವಿಯ ವಚನದಲ್ಲಿಯ ವಿಚಾರಗಳು ಎಲ್ಲ ಕಾಲಕ್ಕೂ ಪ್ರಸ್ತುತವಾಗುವಂತಿವೆ. ಹಿಂದೆ ದಾರಿಗಳ ಅಕ್ಕಪಕ್ಕದಲ್ಲಿ ಸಾಲು ಮರಗಳನ್ನು ಬೆಳೆಸುತ್ತಿದ್ದರು. ದಾರಿ ಹೋಕರಿಗೆ ತಂಪು ನೆರಳು ನೀಡುವುದು ಅವರ ಉದ್ದೇಶವಾಗಿತ್ತು. ಈಗ ಅಂತಹ ಸಾಲು ಮರಗಳೂ ಇಲ್ಲ, ಬೆಳೆಯುವವರು ಇಲ್ಲ. ನೀಲಗಿರಿಯಂತಹ ಮರಗಳನ್ನು ಬೆಳೆಯಲಾಗುತ್ತಿದೆ. ಅವು ನೆರಳನ್ನೀಯುವುದಿಲ್ಲ, ಅಂತರ್ಜಲವನ್ನು ಹೀರುತ್ತವೆಯಷ್ಟೇ. ಸ್ವಾರ್ಥಿಗಳಲ್ಲಿ ಹಣ ಸಂಗ್ರಹವಾಗುತ್ತಿದೆ. ಅನ್ಯರ ಶ್ರಮದಿಂದ ಕೆಲವರು ಶ್ರೀಮಂತರಾಗುತ್ತಿದ್ದಾರೆ. ರೂಪಕ್ಕೆ ಮರುಳಾಗಿ ಮದುವೆಯಾಗಿ ಕೆಲವೇ ದಿನಗಳಲ್ಲಿ ವಿವಾಹ ವಿಚ್ಛೇದನಗಳನ್ನು ಪಡೆಯುವವರ ಸಂಖ್ಯೆ ಹೆಚ್ಚುತ್ತಿದೆ. ಕಷ್ಟಪಟ್ಟು ದುಡಿದು ಉಣ್ಣುವವರ ಸಂಖ್ಯೆಯು ಕಡಿಮೆಯಾಗುತ್ತಿದೆ. ಹೀಗಾಗಿ ಅಕ್ಕಮಹಾದೇವಿ ಹೇಳಿದಂತೆ ಕೆಲವು ಇದ್ದು ಪ್ರಯೋಜನವಿಲ್ಲದ ಸ್ಥಿತಿ ಈಗಲೂ ಇರುವುದರಿಂದ ಅವಳ ವಚನಗಳ ವಿಚಾರಗಳು ಇಂದಿಗೂ ಎಂದಿಗೂ ಪ್ರಸ್ತುತವಾಗಿವೆ ಎನ್ನಬಹುದು. ಸಂದರ್ಭದೊಡನೆ ವಿವರಿಸಿ. 1. ನೀರ ಕಂಡಲ್ಲಿ ಮುಳುಗುವರಯ್ಯ. ಬಸವಣ್ಣನವರ ವಚನದಿಂದ ಈ ಸಾಲನ್ನು ಆರಿಸಿಕೊಳ್ಳಲಾಗಿದೆ. ಸಾಮಾನ್ಯ ಜನರ ಮೂಢನಂಬಿಕೆ ವಿಚಾರಗಳನ್ನು ಟೀಕಿಸುತ್ತಾ ಬಸವಣ್ಣನವರು ಹೀಗೆ ಹೇಳಿದ್ದಾರೆ.
ಜನರು ಕಂಡ ಕಂಡ ನದಿಗಳಲ್ಲಿ, ಕೆರೆ, ಸರೋವರ, ಸಾಗರಗಳಂತಹ ಜಲಾಶಯಗಳಲ್ಲಿ ತೀರ್ಥಗಳೆಂದು ಸ್ನಾನ ಮಾಡುತ್ತಾರೆ. ಮರಗಳಿಗೆ ಸುತ್ತು ಹಾಕಿ ನಮಸ್ಕಾರ ಮಾಡುತ್ತಾರೆ. ಬತ್ತುವ ನೀರಿಗೆ, ಒಣಗುವ ಮರಕ್ಕೆ ಮೆಚ್ಚಿಕೊಳ್ಳುವವರಿಗೆ ಶಾಶ್ವತವಾದ ದೇವರ ಅರಿವಾಗುವುದಾದರೂ ಹೇಗೆ ಎಂದು ಬಸವಣ್ಣನವರು ಪ್ರಶ್ನಿಸಿದ್ದಾರೆ. ಇಂತಹ ಗೊಡ್ಡು ವಿಚಾರಗಳನ್ನು ಕೈಬಿಡಿ ಎಂದು ಎಚ್ಚರಿಸಿದ್ದಾರೆ. ಎರಡನೆಯದು, ವೇದಾಂತವನೋದಿ ಫಲವೇನಯ್ಯ. ಇದು ಸೊನ್ನಲಿಗೆಯ ಸಿದ್ದರಾಮನ ವಚನದ ಒಂದು ಸಾಲಾಗಿದೆ. ವೇಷಕ್ಕೆ ತಕ್ಕ ಆಚಾರವೂ ಇರಬೇಕು, ಹಾಗಿಲ್ಲದಿದ್ದರೆ ಅದು ಬರಿಯ ಬೂಟಾಟಿಕೆಯಾಗುತ್ತದೆ ಎಂದು ಸಿದ್ದರಾಮ ಹೇಳಿದ್ದಾರೆ. ಅದಕ್ಕೆ ಅನುಮೋದಿಸುವಂತೆ ಮೇಲಿನಂತೆ ಉದಾಹರಣೆಗಳನ್ನು ಎತ್ತಿದ್ದಾನೆ. ವೇದಾಂತವನ್ನು, ಅಧ್ಯಾತ್ಮ ತತ್ವವನ್ನು ಅಧ್ಯಯನ ಮಾಡಿದವರಿಗೆ ಬ್ರಹ್ಮಜ್ಞಾನವಾಗಬೇಕು ತಾನೆ, ಬ್ರಹ್ಮನೆಂಬ ತಿಳುವಳಿಕೆ ಮೂಡಬೇಕು. ಹಾಗಾಗದಿದ್ದರೆ ವೇದಾಂತವನ್ನು ಓದಿಯೂ ಫಲವಿಲ್ಲವೆನಿಸುತ್ತದೆ ಎಂದು ಆತನ ಅಭಿಪ್ರಾಯವಾಗಿದೆ. ವೇಷಕ್ಕೆ ತಕ್ಕ ನಡತೆ, ಕಾರ್ಯಕ್ಕೆ ತಕ್ಕ ಫಲ ಇರಬೇಕು, ಹಾಗಿಲ್ಲದಿದ್ದರೆ ಅವು ವ್ಯರ್ಥವೆನಿಸುತ್ತವೆ ಎಂದು ಆತನ ಅಭಿಪ್ರಾಯವಾಗಿದೆ. ಮೂರನೇದು, ಅಗಲಿದ್ದು ಹೊಲವೇನು ಬಾನವಿಲ್ಲದನ್ನಕ್ಕ. ಈ ಹೇಳಿಕೆ ಅಕ್ಕ ಮಹಾದೇವಿಯ ವಚನದಲ್ಲಿದೆ. ಫಲ ದೊರಕಲು ಏನಿರಬೇಕು ಎನ್ನುವುದನ್ನು ಆಕೆ ನಿಷೇಧಾರ್ಥ ವಾಕ್ಯದ ರೂಪದಲ್ಲಿ ಸ್ವಾರಸ್ಯವಾಗಿ ಹೇಳಿದ್ದಾಳೆ. ಅನ್ನವಿಲ್ಲದ ಬರಿಯ ಊಟದ ಬಟ್ಟಲಿನಿಂದ ಏನು ಉಪಯೋಗವೆಂದು ಆಕೆ ಕೇಳುತ್ತಾಳೆ. ಹಸಿವು ಹೋಗಿಸಲು ಊಟ ಮಾಡಬೇಕು, ಊಟಕ್ಕೆ ಅನ್ನ ಬೇಕು, ಅನ್ನವನ್ನು ಹಾಕಿಕೊಳ್ಳಲು ಬಟ್ಟಲು ಬೇಕು. ಹಸಿವಾಗಿದೆ, ಬಟ್ಟಲೂ ಇದೆ, ಆದರೆ ಅನ್ನವೇ ಇಲ್ಲ. ಹಾಗಾದಾಗ ಹಸಿವು ಹಿಂಗುತ್ತದೆಯೇ? ಹಿಂಗುವುದೇ? ಊಟದ ಬಟ್ಟಲು ಇರಿಸಿಕೊಂಡು ಏನು ಉಪಯೋಗ? ಅದರಂತೆ ತನಗೆ ಚನ್ನಮಲ್ಲಿಕಾರ್ಜುನನ ಅರಿವು ಆಗದಿದ್ದರೆ ತಾನಿದ್ದು ಫಲವಿಲ್ಲವೆಂದು ಅವಳು ಹೇಳಿಕೊಳ್ಳುತ್ತಾಳೆ. ಅವಳ ಈ ತೀರ್ಮಾನದ ಸಮರ್ಥನೆಗಾಗಿ ಮೇಲಿನ ಹೇಳಿಕೆಯನ್ನು ಬಳಸಿಕೊಂಡಿದ್ದಾಳೆ. ಹೆಚ್ಚುವರಿ ಪ್ರಶ್ನೆಗಳು. 4. ಬತ್ತುವ ಜಲವ ಒಣಗುವ ಮರನ ಮೆಚ್ಚಿದವರು. ಇದು ಬಸವಣ್ಣನವರ ವಚನದಲ್ಲಿರುವ ಒಂದು ಸಾಲಾಗಿದೆ. ಬಸವಣ್ಣನವರು ಜನರ ಕಂದಾಚಾರಗಳನ್ನು ಟೀಕಿಸುವಾಗ ಹೀಗೆ ನುಡಿದಿದ್ದಾರೆ. ಜನರು ನೀರಿನಲ್ಲಿ ಮುಳುಗಿ ಏಳುತ್ತಾರೆ, ಮರಗಳಿಗೆ ಸುತ್ತು ಹಾಕುತ್ತಾರೆ. ಹೀಗೆ ಮಾಡುವುದರಿಂದ ಪುಣ್ಯಪ್ರಾಪ್ತಿಯಾಗುತ್ತದೆ ಎಂದು ಭಾವಿಸುತ್ತಾರೆ. ಆದರೆ ಆ ನೀರು ಆರಿಹೋಗುತ್ತದೆ, ಮರಗಳು ಒಣಗುತ್ತವೆ. ಹೀಗೆ ಸ್ಥಿರವಲ್ಲದ ಅಶಾಶ್ವತವಾದವುಗಳನ್ನು ನಂಬುವವರು, ಮೊರೆ ಹೋಗುವವರು, ಕುರುಡು ಆಚಾರದಲ್ಲಿ ತೊಡಗಿರುವವರು ಕೂಡಲ ಸಂಗಮನನ್ನು ಅರಿಯಲಾರರು ಎಂದು ಬಸವಣ್ಣನವರು ಹೇಳಿದ್ದಾರೆ. ಕಂದಾಚಾರಗಳನ್ನು ಕೈಬಿಟ್ಟು ನಿಜವಾದ ವಿಚಾರವನ್ನು ತಿಳಿದು ನಡೆಯಿರಿ ಎಂದು ಅವರು ಸೂಚಿಸಿದ್ದಾರೆ.
ಮೂರನೇ ಮೇನ್ ಭಾಷಾಭ್ಯಾಸ. ಕೆಳಗಿನ ಪದಗಳಿಗೆ ನಾನಾರ್ಥಗಳನ್ನು ಬರೆಯಿರಿ. ಕಾಡು, ಅರಣ್ಯ, ವನ, ಕೆರೆ, ತಟಾಕ, ಉರುಗಿನಿಂದ ಗೀರು, ತುರಿಸು, ಬೋಳಿಸು, ಅಗಲು, ಊಟದ ತಟ್ಟೆ, ಬಿಟ್ಟು ಹೋಗು, ತ್ಯಜಿಸು, ವಿಶಾಲವಾಗು, ತೊರೆ ಅಂದ್ರ ಹೊಳೆ, ಮೊಲೆಯಿಂದ ಹಾಲು ಸ್ರವಿಸು, ತೊಟ್ಟಿಡು, ಬಿಡು, ತ್ಯಜಿಸು. ಎತ್ತು ಅಂದ್ರೆ ಗೂಳಿ, ವೃಷಭ, ಏರಿಸು, ಮೇಲಕ್ಕೆತ್ತು, ಅಪಹರಿಸು, ಕೂಡಿಸು. ಆ ಮೇನ್ ಕೆಳಗಿನ ಪದಗಳನ್ನು ಬಿಡಿಸಿ ಬರೆದು ಸಂಧಿಯನ್ನು ಹೆಸರಿಸಿ. ಉತ್ತರ: ವೇಷದಂತಾಚರಣೆ, ವೇಷದಂತೆ ಪ್ಲಸ್ ಆಚರಣೆ, ವೇಷದಂತಾಚರಣೆ. ಇಲ್ಲಿ ಏನಾಗ್ತದೆ? ತೇ ಒಳಗಿಂದ ಎ ಲೋಪ ಆಗ್ಬಿಡ್ತದೆ, ಅದಕ್ಕೆ ಇದು ಲೋಪಸಂಧಿ. ವೇದಾಂತವನೋದಿ, ವೇದಾಂತವನು ಪ್ಲಸ್ ಓದಿ, ವೇದಾಂತವನೋದಿ. ಇಲ್ಲಿ ನೂ ಒಳಗಿಂದ ಉ ಲೋಪ ಆಗ್ತದೆ ಇಲ್ಲಿ, ಅದಕ್ಕೆ ಇದು ಲೋಪಸಂಧಿ. ಗುಣವಿಲ್ಲ, ಗುಣ ಪ್ಲಸ್ ಇಲ್ಲ, ಇಲ್ಲಿ ವ ಆಗಮ ಆಗ್ತದೆ, ಅದಕ್ಕೋಸ್ಕರ ಇದು ವ ಕಾರಾಗಮ ಸಂಧಿ. ಈ ಮೇನ್ ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪ ಬರೆಯಿರಿ. ಬ್ರಹ್ಮ, ಬ್ರಹ್ಮ ಬೊಮ್ಮ, ಪುಣ್ಯ ಹೊನ್ಯ, ಪುಣ್ಯ ಪುಣ್ಯ ಹೂನ್ಯ, ಪ ಇದ್ದಲ್ಲಿ ಹ ಬರ್ತದೆ ಕನ್ನಡದೊಳಗ. ಜ್ಞಾನ ಜ್ಞಾನ. ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕಗಳನ್ನು ಬರೆಯಿರಿ. ಮುಳುಗು, ತೇಲು, ಬತ್ತು, ತುಂಬು, ಫಲ ವಿಫಲ, ಪುಣ್ಯ ಪಾಪ, ದಯೆ ನಿರ್ದಯೆ, ಜ್ಞಾನ ಅಜ್ಞಾನ. Please subscribe my channel, hit the bell icon and save the playlist. Thank you very much. Bye bye.